ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮಾರ್ಗಶಿರ ತಿಂಗಳ ಮಹಾಲಕ್ಷ್ಮಿ ವ್ರತವನ್ನು ಎಲ್ಲರೂ ಮಾಡ್ತಾ ಇದ್ದೀವಿ ನಾವು, ನೀವು ಕೂಡ. ಲಕ್ಷ್ಮೀದೇವಿಗೆ ಪ್ರಿಯವಾದಂತಹ ಹೆಸರುಬೇಳೆ ಕಡಬನ್ನು ಹೇಗೆ ಮಾಡೋದಂತ ತೋರಿಸ್ತೀನಿ ಬನ್ನಿ. ಮೊದಲಿಗೆ ನಾನಿವಾಗ 1 ಕಪ್ ಹೆಸರುಬೇಳೆಯನ್ನು ಕುಕ್ಕರ್ನಲ್ಲಿ ಹಾಕ್ತಾ ಇದ್ದೀನಿ. ನಂತರ ಇದಕ್ಕೆ 2 ಕಪ್ ನೀರನ್ನು ಹಾಕಿ ಚೆನ್ನಾಗಿ ಹೆಸರುಬೇಳೆಯನ್ನು ಬೇಯಿಸಿಕೊಳ್ಳಿ. ನಂತರ ಇದಕ್ಕೆ ಪಾವು ಕೆ ಜಿಯಷ್ಟು ಬೆಲ್ಲವನ್ನು ಮಿಶ್ರಣವನ್ನು ಮಾಡಿ, ಏಲಕ್ಕಿ ಬೆಲ್ಲವನ್ನು ಮಿಶ್ರಣವನ್ನು ಮಾಡಿ ಚೆನ್ನಾಗಿ ಇದನ್ನು ಕುದಿಸಿಕೊಳ್ಳಿ. ಈ ಥರ ಕುದ್ದ ನಂತರ ನೀವು ನಾರ್ಮಲಾಗಿ ಚಪಾತಿಗೆ ನಾದಿಕೊಳ್ಳುವಂಥ ಹಿಟ್ಟನ್ನು ನಾದಿ ಪಕ್ಕಕ್ಕಿಡಿ. ಈಗ ನಾದಿದ್ದ ಹಿಟ್ಟನ್ನು ತೆಗೆದುಕೊಂಡು ಚಿಕ್ಕ ಚಿಕ್ಕ ಉಳ್ಳೆಗಳನ್ನ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಇದನ್ನು ಚೆನ್ನಾಗಿ ಎಲೆಯನ್ನು ಲಟ್ಟಿಸ್ಕೊಳ್ಬೇಕು. ಈಗ ಎಲೆಯನ್ನು ಲಟ್ಟಿಸಿದ ನಂತರ ನಾವು ರೆಡಿ ಮಾಡಿಟ್ಟಂಥ ಹೆಸರುಬೇಳೆ ಹೂರಣವನ್ನು ಇದರಲ್ಲಿ ತುಂಬಿ ತುಂಬಿ ಚೆನ್ನಾಗಿ ಕರಿಗಡಬದ ಬಾಯಿಯನ್ನು ಚೆನ್ನಾಗಿ ಒತ್ತಿ, ಇಲ್ಲಿ ನೋಡಿ ಒತ್ತಾ ಇದ್ದೀನಿ ನೋಡಿ ನಾನು ಫ್ರೆಂಡ್ಸ್. ಈ ಥರ ನೀವು ಕೂಡ ಚೆನ್ನಾಗಿ ಪ್ರೆಸ್ ಮಾಡಿ. ಈಗ ಕಾದಂತಹ ಎಣ್ಣೆಗೆ ಕರಿಗಡಬನ್ನು ಹಾಕಿ ನೋಡಿ, ಇಲ್ಲಿ ನಾನು ಕಾದಂಥ ಎಣ್ಣೆಗೆ ಕರಿಗಡಬನ್ನು ಹಾಕಿ ಚೆನ್ನಾಗಿ ಕರಿತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಇದು ಲಕ್ಷ್ಮಿಗೆ ಪ್ರಿಯವಾದಂಥ ನೈವೇದ್ಯ ಫ್ರೆಂಡ್ಸ್. ಹೀಗಾಗಿ ಮಾರ್ಗಶಿರ ತಿಂಗಳ ಮಾಸದಲ್ಲಿ ಮಾಡುವಂಥ ಮಹಾಲಕ್ಷ್ಮಿ ವ್ರತಕ್ಕೆ ಈ ನೈವೇದ್ಯವನ್ನು ನೀವು ಕೂಡ ಒಮ್ಮೆ ಮಾಡಿ ನೋಡಿ ಫ್ರೆಂಡ್ಸ್. ತಾಯಿಗೆ ಹೆಸರುಬೇಳೆ ನೈವೇದ್ಯ ಅಂದರೆ ಹೆಸರುಬೇಳೆ ಕರಿಗಡುಬು ಅಂದರೆ ತುಂಬಾ ಇಷ್ಟ. ಹೀಗಾಗಿ ನಾನು ಗುರುವಾರದ ದಿನ ತಾಯಿಗೆ ಹೆಸರುಬೇಳೆ ಕರಿಗಡುಬನ್ನು ನೈವೇದ್ಯವಾಗಿ ಅರ್ಪಿಸ್ತೀನಿ. ನೀವು ಕೂಡ ತಾಯಿಗೆ ಈ ತರಹದ ನೈವೇದ್ಯವನ್ನು ಮಾಡಿ ಅರ್ಪಣೆಯನ್ನು ಮಾಡಿ, ತುಂಬಾ ಶ್ರೇಷ್ಠವಾಗುತ್ತೆ. ಹಾಗೂ ಏನಾದರೂ ಆರೋಗ್ಯದಲ್ಲಿ ಸಮಸ್ಯೆ ಇದ್ದಾಗ ಪಂತೆ ಮಾಡುವಾಗ ಕಡಲೆಬೇಳೆ ಕರಿಗಡಬದ ಬದಲಿಗೆ ಈ ತರಹದ ಹೆಸರುಬೇಳೆ ಕರಿಗಡುಬನ್ನು ಮಾಡಿ ಅವರಿಗೆ ಕೊಡ್ಬೋದು ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇದೇ ಥರ ನನಗೆ ಸಪೋರ್ಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು.